Hello guys, good morning, welcome to my new vlog. ಇನಿ ಎಂಕಲ್ ಫ್ಯಾಮಿಲಿ ಒಂಜಿ ಡೇ ಔಟ್ ಪೋಂದುಲ್ಲ. ಐನ್ ನಿಕಲ್ನೊಟ್ಟುಗು ಶೇರ್ ಮಲ್ಪುಗ ಅಂದ್ ವ್ಲಾಗ್ ಮಲ್ತೊಂದುಲ್ಲೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಂಕಲ್ ಪಿದೈ ಹೋಟೆಲ್ಗೆ ಪೋದು ಮಲ್ತದು ಕೂಡ ಇಲ್ಲಗೆ ಬತ್ತ. ಐತ ದಾದ ಪುರೊಂಡು ನೆಕ್ಸ್ಟ್ ವ್ಲಾಗ್ ಪಾಡ್ದ ನಿಕಲ್ ತೂಲೆ. ಹೋಟೆಲ್ಗೆ ಪೋದು ಮುಲ್ಪ ಮಸಾಲೆ ದೋಸೆ, ಪೂರಿ, ಪರೋಟ ಬೊಕ ಸೆಟ್ ದೋಸೆ ಅವು ಪೂರ ತಿಂದ. Because ಜೋರ್ ಬಡ್ಸ ಬರೊಂದಿತ್ತಿನೆಡ್ದಾತರ ಎಂಕಲ್ ಕೂಡ ಇಲ್ಲಗೆ ಪೋಡಾಂಡ್. ಇಲ್ಲಗೆ ಬತ್ತದ ಮುಲ್ಪ ಇಲ್ಲಡೆ ಎಂಕಲ್ ಹೌಸಿ ಹೌಸಿ ಪೂರ ಕೆಲವು ಫನ್ ಮಲ್ತ. ಅವು ಪೂರ ಈ ವ್ಲಾಗ್ ಉಂಡು, ನಿಕ್ಲೆ ತೂಲೆ. ಈ ವಿಡಿಯೋ ಮೇಲೆ ನಿಕ್ಲೆಗ್ ಇಷ್ಟ ವಿಡಿಯೋ ಒಂಜಿ ಲೈಕ್ ಮನ್ಪ್ಲೆ, ಚಾನಲ್ ಸಬ್ಸ್ಕ್ರೈಬ್ ಆದ ಆಯ್ನಾತ್ ಬೇಗ ಸಬ್ಸ್ಕ್ರೈಬ್ ಮನ್ಪ್ಲೆ. ಸೊ ಯಾ.
ಅಮ್ಮ, ಅಮ್ಮ. ಬಾರಿ ಟೆನ್ಷನ್ ಉಲ್ಲೇರು ಬಿಚ್ಚಕ್ಕ.
ಚೋರ್ ಪಕಡ್ ಗಯಾ.
ಈಗಾಗಲೇ ಗೆಲುವನ್ನು ಸಾಧಿಸಿದ ವೈಷ್ಣವಿ ಅವರಿಗೆ
ಚಪ್ಪಾಳೆ. ಇನ್ನೊಂದು ಗೆಲುವು. ಪತ್ಯ ಪತ್ಯ ಬತ್ಯ ಕೊಡೆ ಬತ್ಯ ತುಕ. ಕಕ್ಕೆಯಾಗಿ ನೆನೆ ಬರುತ್ತಿರುವ ಕಾವ್ಯ ಆಂಟಿ, ಧನ್ಯವಾದ.
ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ.
ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ. ವರ್ಷದಲ್ಲಿ ನೆನೆದು ಚಂಡಿಯಾಗಿ ಬರುವುದರಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ.
ದ್ವಿತೀಯ, ದ್ವಿತೀಯ.
ದ್ವಿತೀಯವ? ಪ್ರಥಮ ನಾವಾ?
ಪ್ರಥಮರ ಮಗೆ.
ಪ್ರಥಮ ಅವರ ಮಗ, ಅವನು ಮುಂದಿದ್ದಾನೆ. ಸೊಲ್ಮೆಲು, ಧನ್ಯವಾದ.
ಇದೀಗಾಗಲೇ ವಾರ್ತೆ.
ಪಂಜಂದಾಯ ಬಂಟ ವೈದ್ಯನಾಥ ಆದಿಕೊರಗತನ ಸೇವಾ
ಟೈಮ್ ಟು ಟೈಮ್ ಅಪ್ಡೇಟ್ಗಾಗಿ ವೀಕ್ಷಿಸಿ ಪೂಜಾ ತುಳು.
ಪಕಡ ಬಾಯ್ ಮೊಬೈಲ್ ಚಂಡಿ ತುಲ. ಗೈಸ್, ಚುಲೆಂಗ್ಲ bus. This is our bus city. ಇದು ಕನ ಹೊಡಿತನ ನೀರಿಗೆ ಪಾಡ್ನ. ಮೊಬೈಲ್ ನೀರಿಗೆ ಪಾಡ್ರ. ಗಾಯ್ಸ್, ಇಂಕ್ ಮತ್ತೆ ಒಂಜಿ ಹಾಯ್.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಅಲ್ಲ, ಆರಂಜಿ ಕೈದಿರ್ತದೆ.
ಹಾಯ್ ಹಾಯ್. ಬಿಸಿ ಉಲ್ಲರ್ ಗಾಯ್ಸ್. ಬೊಕ್ಕ ಮೋಲ್ ತನ್ವಿ ಒಲ್ಲಲ್ ತನ್ವಿ ತೋಜು ಚಮ್ಮಿ ಒಲ್ಲಲ್. ವೇರ್ is Chammi? Chammi ಕಿದರ್?
ಚಮ್ಮಿ.
ಇದು ಬಿಚ್ಚು. This is Pooja. Guys, ತೂಲೆ, हम लोग बरसा में चंडी होकर ಸ್ಟಾಫ್ ನಕ್ಲ ನೆಟ್ಟುಂಬಿ ಉಲ್ಲೆ. Vinayak, say hi.
Hi.
Hello guys. Vinayak ಪಂತೆ ಆನ ಮ್ಯಾಮ್ ನಕ್ಲೇರ್ಲ ತೀರ ಬಲ್ಲಿಗೆ ಮ್ಯಾಮ್ ನಕ್ಲೇರ್ ಪೆರಿಗೆ ಮ್ಯಾಮ್ ನಕ್ಲೇರ್ಲ ಮ್ಯಾಮ್ ನಕ್ಲೇರ್ಲ ತುಪ್ಪುಜರ ಮಾತೇರ್ಲ. This is my papa. Papa, hi ಬಲ್ಲೆ.
ಹಾಯ್.
ಮಾತು ಜೊತೆ. ಗೈಸ್, ಎಂಕುಲು ಇತ್ತೆ manasa ಗ್ ಪೋಂದಿಜ್ಜ, because ಜೋರ್ ಬರ್ಸ ಬರೋದುಂಡು. ಅಲ್ಪ ಪೋದು ಎಂತ ನೀರು ಚಂಡಿ ಬೊಕ್ಕ ಕೂಡ ಚಂಡಿ ಅಪ್ಪ. ಆಯ್ಕೆ ಬೊರ್ಚಿ ಬಂದು manasa ಕ್ಯಾನ್ಸಲ್ ಅಂಡ್. ಇತ್ತ ಮುಲ್ಪ ಎಂಚಿನ ಕಯಾಕಿಂಗ್ ಉಂಡಿಗೆ. ಸೊ ಕಯಾಕಿಂಗ್ ಬೊಕ್ಕಂದು ಅದಾದಂದು ಗೊತ್ತಿಜ್ಜಿ. ಸೊ let see ದಾದಾ.
ಅಯ್ಯೋ ದೇವ, ಓಡೆ ಪೋಪುನಿ.
ಅಂಚಿಂಚಿ ಎಂಕು ಪನಂಬೂರು ಎಲ್ಲ ಕಂಡು.
ಹಾ, ಅವೇ ವೆಂಕು ಪನಂಬೂರು ಪೋಪುನಿ ಪನ್ಪರ್ತ ಸೀದಾ. ಎಂಕು ಎಂಕು ಏರ ಒಂಜಿ ಪನಂಬೂರ್ಗು ಸೀದಾ ಪೋಪೆರ್ ಗದಾ.
ಆಗ ಇಸ್ತುಲೆ ಎಂಕುಲು ಓಲ ಒಂಜಿ ಪ್ಲಾನ್ ಇಜ್ಜಂದ ಬೈದ ಇತ್ತ ಬತ್ತದ ನಾಚಿ ಒಂದಲ್ಲ. ಇಡೀ ಮಯಕ್ ಪೂರ ಮೈನ್ ಕಾರಣ ಏರು ಗೊತ್ತುಂಡ? ನೆ ಮೊಕಲು, ಈ ಮೊಕಲು, ಈ ಕಲೋಣಕುಲು ಕಾರಣ. ವೈಟೋರಿ ಬೊಕ್ಕರಿಯಲ್ಲಿ ತುಲೆ.
ಕಪ್ಪು ಶರ್ಟ್.
ಕಪ್ಪು ಶರ್ಟ್ ಮಂಡೆಗೆ ಕುಂಟು ಆಡ್ದೆ ತಾಯಿನಿ. ಬಲೆ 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 ಎಂದಿ ಗಾಯ್ಸ್ ತುಲೆ.
ಹೋಟೆಲ್ ಹೋಯ್.
ಗಲೆ ಹೋಟೆಲ್ ಪೋಲಿಂದಿ.
ಸ್ಟಾರ್ಟ್ ಬರೋದು.
ಮೊಕ್ಕಲೆ ಮೊಕ್ಕಲ್ನ ಪ್ಲಾನ್ ಗಾಯ್ಸ್. ಇನ್ನಿತ ಮಾತ ಘಟಾನ್ ಘಟ್ಗಳು. ಈರ್ ಪನ್ನ ಈರ್ ಪನ್ನ. My papa.
ಗೈಸ್, ಇತ್ತ ವ್ಲಾಗ್ ಯಾವ
ಸುರೇಶ್ ಐನ್ ತೂಪ ಜಗ್ಗನ್ನೆಲ್ಲ ಕಿರಣನೆಲ್ಲ ಒಣಸ್ದ ಗಾಡಿದ ಕಿರಣನ್ನೇ ಐಕ್ಯ ಪೋಯ ಅಂದೆರಡ ಪಂಡೆ.
ಓ manasa ಇತ್ತೆ ಪೋಯಿನ.
ಅಂದಲ್ಪ ಮಾತ ಪಾತ್ರ.
ಹಾ, ಇಡೆ ಎತ್ತದ ಮುಲ್ಪಂಜಿ 3D film ತುಕ ಪೋಯ್ ಬೇಗ ಬರ್ಕ.
ಗೈಸ್, ಇತ್ತೆ ಹೋಟೆಲ್ ಗೊಡಾತನ ಕಾಣೆಲ ಕಾಣೆಂಕಲ್ ಬಂಡಾರ ಬೈಲ್, ಬಂಡಾರ ಬೈಲರ್ದು ಕುತ್ತಾರ್ ಮುಟ್ಟ ಬರ್ತದೆ. ಅಲ್ಪ ಮಸಾಲೆ ದೋಸೆ ಮಸಾಲೆ ಚಾ ಬರ್ದು ಕೂಡ ಎಲ್ಲ. ಎಂಗಲ್ ಖಾಲಿ ಜರ್ನಿ ಅಂತಂದು ಡೆಸ್ಟಿನೇಷನ್ ಓಲ ಫೈನಲ್ ಆಂದಿಜಿ, ರೀಚ್ ಆಂದಿಜಿ. ಅವೇ ಮಿತರ್ವಾ ಚಪ್ಪ ಮಿತರ್ವಾ ಚಪ್ಪ manasa ಪೋಯ ಅಲ್ಪ ಅವು ಕೊಡ್ಚಿನ ಇತ್ತ ಕೂಡ ಅವು ಸೈನ್ಸ್ ಸೆಂಟರ್ ಪನ್ಪುಂಡು, 3D film ಆದುಪ್ಪುಂಡು. ಸೊ ಅಡೆಗ್ ಬತ್ತದ ಅಡೆಗ್ ಬತ್ತದ ಇತ್ತ ಕೂಡ 2 ಗಂಟೆಗೆ ಶೋ ಇತ್ತ 1 ಗಂಟೆ 1 ಗಂಟೆ 1 ಗಂಟೆ ಆಂಡ್. ವಿದಿನ್ 1 ಅವರ್ ಎಂಕ್ಲೆಗ್ ಬರೋದು ಕೂಡ ಇದು ನಂಗೆ ಶೋಲ ಮಿಸ್ ಆಪುಂಡು. ದಾದನ ಬಸ್ ಒಂಜಿ ಸ್ಟೆಪ್ಸ್ ಯಾರು ಬಂದು ರಡ್ಡ್ ಗಾಗಲ್ಸ್.
ನನ್ನೊಂದು ರಡ್ಡು ಸಾಲ ಅನ್ನತ್ತ ನನ್ನ ಜೋಕ್ಲೆ ಸಾಲೆ ಶುರು ಆಪ್ನತ ನಾನು
ಎಂಕ್ ಸಾಟ್ ಆತನ ಶಾಲೆ ಯಾನ್ ರಜೆ ಬರ್ತಾ ಇದ್ದೀನಿ.
ಐಕ್ ನಾನು ಒಂದು ಮುಂದಾರಿಸ.
ಎಂಕ್ ಆತ. ಮುಲಿ ಮುಲಿ ಕಾಸ್ಟ್ಲಿ ಕಾಸ್ಟ್ಲಿ ಪಪ್ಪ.
ಕಾಸ್ಟ್ಲಿಯಾ?
ಮೇರ್ ಕಮ್ಮಿ.
ನುಂಗೇಲ್ ಚಟ್ನಿಲ ಆವು.
ಉಂಡು because ಆತ ಬೋಡಾತ ನಿಂಗೆ ಮಾತ್ರೆಗ್ಲಾ.
ಸೊ ಗೈಸ್, ಫೈನಲಿ ಎಂಕುಲು ಇತ್ತ ಪಿಲಿಕುಲಡ್ 2 ಗಂಟೆಗೆ ಎಂಕ್ಲೆಗ್ ಶೋ ಒಂದು ಪಂಡೇರ್. ಎಂಕುಲು 3D ಶೋಕ್ ಬರ ಬಿದಾಡಿಯ. ಅಲ್ಬೊಕ ವನಸ ಅವಡದ 1 ಗಂಟೆ ಆಲ್ರೆಡಿ ಆದಿತ್ತು. ಅಂಚ ಕೈತಳ್ಳಿ ಪುನಃ ಮುಲಿ ಇಲ್ಲದ ಬೈದ. ದಾದನ್ ಗೊತ್ತು ಜುಲೈ ಪೋದು ಕೆಲವು ಐಟಮ್ ಆರ್ಡರ್ ಮಲ್ದ, biryani, noodles, fried rice, lollipop ಅವು ಒಂದು ಪೂರ ಕೆಲವು ಮಲ್ದ. ಪೋದು ಫುಡ್ ಎಂಚ ಉಂಟು ತೂಕ. ಬಟ್ ಆಂಬಿಯನ್ಸ್ is just ಮಸ್ತ್ ಶೋಕ್ ಉಂಡು. ದಾಯೆಪಂಡ ಅಲ್ಪ ಫಿಶ್ ಉಂಡು.
ಒಂಥರ 90s vibe ಮಲ್ದಿಲಕೊಂಡು.
ಎಂತ ಸರ್, ನೋಡಿ ಸರ್, ನಾವು ಮುಲ್ಲಿಗೆ ಬಂದಿದ್ದೇವೆ.
ಬಲತ್ತಕಾರ ಬಲತ್ತಕಾರ.
ನಮ್ಮ ಇವತ್ತಿನ ನಮ್ಮ ಫ್ಯಾಮಿಲಿ ಬರ್ತಾ ಇದೆ ಗೈಸ್, ನೋಡಿ ಅಲ್ಲಿ.
ಇವರು ನಮ್ಮ ಫ್ಯಾಮಿಲಿಯ ಒಂದು ಅತಿ ಅದ್ಭುತವಾದ ಪ್ರತಿಭೆ.
ನೀರು ದೋಸೆ ಮಾತ್ರ.
ಬಿರಿಯಾನಿ ಇಜ್ಜಾ?
ಆಂಟಿಯನ್ನ. This is my mother India ಚಿಕ್ಕ.
ಹಾಯ್.
ಎನ್ನ ಮೆಗ್ದಿ.
ಯಾನೆ?
ಇದು ಎನ್ನ ಮೆಗ್ದಿ, ಇದು ಎನ್ನ ಆಂಟಿ. ಇದು ಎರಡು ನಮ್ಮ ಫ್ಯಾಮಿಲಿಯ ಅದ್ಭುತವಾದ ದೋಸ್ತಿಗಳು, ಚಡ್ಡಿ ದೋಸ್ತಿಗಳು. This is my brother. Hi ಬಲ್ಲೆ.
Hi hi.
ಮೆಗ್ದಿಯನ್ನ. ಏ ಇಲ್ಲ. ಹಾಯ್ ಆದಿ ಅದು. ಹಾಯ್ ಪಲ್ಲೆ, hi. Don't care, guys. Chutney ನೋಡು. ಚಟ್ನಿ. ಫೈನಲಿ ಎಂಕಲ ವನಸ್ ಪೂರ ಆಂಡ್. ಆಯ್ ಒರಿ ಬಾರಿ ಹರಸಾಹಸ ಮಂತೊಂದುಲ್ಲೆನ ಟ್ರೈಪಾಡ್ ವೆನ್ ತಿಕ್ಕಾಯರ. ಸೊ ಫೈನಲಿ ವನಸ್ ಪೂರ ಆಂಡ್. ಸ್ಟ್ರೋಕ್ ಇತ್ತನ್, ಬಟ್ ಬಿರಿಯಾನಿ ವಾಸ್ ಬಿಟ್ ಒಂಚೂರು ಇತ್ತನ್, ಬಟ್ that tikka ಶೋಕ್ ಇತ್ತಂಡು. ಫ್ರೈಡ್ ರೈಸ್ ಸೂಪರ್ ಇತ್ತು. ಟಿಕ್ಕ ಶೋಕ್ ಇಜ್ಜಾಂಡ? ಟಿಕ್ಕ ಶೋಕ್ ಇತ್ತು, ಎಂಕ್ ಇಷ್ಟ ಅಂಡ್. ಫ್ರೈಡ್ ರೈಸ್ ಎಡ್ಡೆ ಇತ್ತಂಡು, ನೂಡಲ್ಸ್ ಎಡ್ಡೆ ಇತ್ತಂಡು, chicken lollipop was good. And ಬೊಕ್ಕ ಅಕಲ್ ಮಸ್ತ್ ತೊಂದರೆ ದಾದಾನೆ ಇಂಚಿತ್ತಂದೆ ಗೊತ್ತಿಜ್ಜ ಒಕ್ಕಳ ಬೊಕ್ಕ ಕೇನ. ಅಕಾರ್ಡಿಂಗ್ ಟು ಮೀ ಬಿರಿಯಾನಿ ಮಾತ್ರ ಚೂರು ಒಂಚೂರು ಎಂಕ್ ಇಷ್ಟ ಆಯ್ಜಿ, ಬೊಕ್ಕ ಮಾತ್ರ ವಾಸ್ ಗುಡ್. ಸೊ ಗೈಸ್, ಎಂಗಲು ಅಲ್ತ ಮುಳ್ಳಿ ಇಲ್ಲಿರ್ದು ಎಂಗಲ pilikula ಪೋಯರ ಪಿದಾಡಿ. ಅನ್ಫಾರ್ಚುನೇಟ್ಲಿ 2 ಗಂಟೆ ಕರೀದಿತ್ತು, ನಾನು ಸ್ವಲ್ಪ ಕ್ಲೋಸ್ ಮಂತೇರು. ಅದಕ್ಕೆ ಎಂಕಲ್ ಇತ್ತ ಅಂಚ ಎಂಕ್ಲ ಮುಲ್ಪ ಎಂಕ್ಲ ಚಿಕನ್ ಹಾಕ್ಲ ಎಲ್ಲ ಬತ್ತ ಅಲ್ಪ ಬತ್ತದ ಚಾ ಮಾತ ಪರ್ದು, ಜ್ಯೂಸ್ ಮಾತ ಪರ್ದೈತೆ. ನಿರ್ಗಮನ ಮುಲ್ತುರ್ದು. ನೆಕ್ಸ್ಟ್ ಓಡೆಗನ್ ಗೊತ್ತಿಜ್ಜಿ. ಒಂಜಿ ಟಿ ಟಿ ಉಂಡು, ಟಿ ಟಿ ಹೆಂಗ್ ದೊಡ್ಡಪ್ಪನ ಟಿ ಟಿ. ಸೊ ಐಟ್ ನಮ್ಮ ಪೊಕಟ್ ತಿರ್ಗೊಂದಿಲ್ಲ. ಅಡ್ಯಾನ ಗಡೆ ಇಡ್ಯಾನ ಗಿಡೆ ಮನಸಾನಾಗ ಓಡೆ ಬೋಡಾಡೆ ಪೋಂದು ಬರೋಂದು ಪತ್ತೊಂದುಲ್ಲ. ಸೊ ಇತ್ತೆ ಕದ್ದು ಕೆಲವರು ಪಂಪೇರು ಕದ್ರಿ ಪಾರ್ಕ್ ಪೋಯಿ, ಕೆಲವರು ಪಂಪೇರು ಮಾಲ್ಗೆ ಪೋಯಿ, ಕೆಲವರು ಪಂಪೇರು ಬೀಚಿಗೆ ಪೋಯಿ. ಸೊ ದಾದಂದ ನಾವು ಎಷ್ಟು ಓಡೆ ಅಂತ ಗೊತ್ತಿಜ್ಜಿ. ನಮ್ಮ ಮೇನ್ ಯಾರು ಆ ಡಿಸೈಡ್ ಮಾಡಿ ನೆಕ್ಸ್ಟ್ ದೂರ ಸಿಕ್ಕ.
ಈ ಗುಲಾಬಿಯು ಈಗ ನನ್ನ ಹೆಂಡತಿಯಾದ ಕಾವ್ಯನಿಗೆ ನಾನೀಗ ಸಮರ್ಪಣೆ ಮಾಡ್ತಿದ್ದೇನೆ. ಮಾಲ್. ನಾವೀಗ ಕುಡುಪು ದೇವಸ್ಥಾನದ ಹತ್ತಿರ ನನ್ನ ಮಾವನ ತಮ್ಮನ ಮನೆಯಲ್ಲಿ, ರವಿ ಚಿಕ್ಕನ ಮನೆಯಲ್ಲಿ ಇದ್ದೇವೆ.
ಹೌದು, ಕೊಡಿ.
ಅಲ್ಲಿಂದ ಈಗ ನಾನು ಕಾವ್ಯನಿಗೆ ಇದನ್ನು ಡೊನೇಟ್ ಕೊಡ್ತಾ ಇದ್ದೇನೆ.
ವೈದೆ ಬರ.
ಇತ್ತೆ ಇತ್ತೆ. ಸಾವಿ ಉಂತಲೇ.
ಕಲ್ತಪ್ಪ ಹೋರಾಟ.
ಸೊ ಗೈಸ್, ಎಂಕುಲಿತ್ತೆ ಕದ್ರಿ ಪಾರ್ಕ್ ಉಲ್ಲ. ಸುತ್ತು ಸುತ್ತದ ಬತ್ತೀನಿ ಎಂಕೆಲ್ಲ ಊರಿಗೆ ಕದ್ರಿ ಪಾರ್ಕ್ಗೆ. ಅಂಚ ಅಕುಲು ಅಲ್ಪ ಶೋಕ್ ಇತ್ತೆರ ಇಜ್ಜೆರ ಪನ್ಪಿನ ಡಿಸ್ಕಷನ್ ಆವೊಂದುಂಡು. ಆಂಟಿನಕಲ್ನ ಎಲ್ಲಿ ಒಪ್ಪನಾಗ ಏರ್ ಶೋಕ್ ಇತ್ತೇರ್ ಇತ್ತೇರ್ ಶೋಕ್ ಇಜ್ಜೇರ್. ಮೊಕುಲು ರಡ್ಡ್ ಜನ ಕೈ ತತ್ತದು ಪೋತೇರ್ ಗಾಯ್ಸ್. ಎನ್ನ ಮೆಗ್ದಿಲ್ಲ, ಎನ್ನ ಕುಡುಂಜಿ ಮೆಗ್ದಿಲ್ಲ. ಯಾನ್ ಆಸ್ ಎಕ್ಸ್ಪೆಕ್ಟೆಡ್ ಹೆಂಗ್ ಗೊತ್ತಿತ್ತು ಎಂಕೆಲ್ಲ ಜೋಕುಲು ಬತ್ತದ ಮೂಲ ಉಲ್ಲೇರು. ಅಕ್ಕಲ ಅವಲೇ ಉಲ್ಲೇರು ನಂಗೆ ಗೊತ್ತಿತ್ತು ತುಲ ಅವಲೇ ಉಲ್ಲೇರು ತೋಜಾಯ್ನಿಕ್ಲೆ.
ಅಂಚಿ ಪೋಯಕ್ಕ ನಮ್ಮ.
ಗೈಸ್, ತೂಲೆ ಎಲ್ಲೆ ಜೋಕುಲ್ ಗೊಬ್ಬೊಂದುಲ್ಲೇರು. ನಾನು ನೋಡ್ತಿಲ್ಲ, ನಾನು ನೋಡ್ತಿಲ್ಲ. ನಾನು ನೋಡ್ತಿಲ್ಲ. ಅಲ್ಲಿ ಡ್ರೈವಿಂಗ್ ಕ್ಲಾಸ್ ಕಲ್ತೊಂದುಲ್ಲ ಗೈಸ್, ಡ್ರೈವಿಂಗ್ ಕಲ್ತೊಂದುಲ್ಲ. ಬಿಚ್ಚು ನಮ್ಮ ನೀರು ದಡಬೋದರ್ಕ ಬಲ. ಡ್ರೈವಿಂಗ್ ಕ್ಲಾಸ್ ಮೆಂತುಲೆ ಗಾಯ್ಸ್. ಮೇಣ ಪಾಪ ಜೋಕುಲ್ ಗೊಬ್ಬು ನೆಟ್ಟು ಗೊಬ್ಬೊಂದುಲ್ಲೆ ತೊಂದರೆ ಜಿತ್ತುಲ್ಲ. ಆಯ್ನ ಶಕ್ತಿನ ಪ್ರದರ್ಶನ ಮಂತೊಂದುಲ್ಲೆ ಇತ್ತೆ ನಮಕ್ ಬೋಡದು. ಚಡ್ಡಿ ತೋಜಿನ ಪ್ಲೀಸ್ don't mind. ಚಡ್ಡಿ ತೋಜಿಜ್ಜಿ ಮ್ಯಾ ಇಂದೆ ಅಲ್ಪ ತುಲೆ ಬಲಿತೊಂದುಲ್ಲ ಮಾತ ಗಡಸ್ ಬಲ್ತಿಲಕ. ನಮ್ಮ ಮಮ್ಮಿ ಡೆಂಕ್ ಪಾತೆರ್ರ ಪಿತ್ತ ಮಕ್ಕಳು ರಡ್ಡು ಡಿಸ್ಕಸ್ ಮಾಡ್ತೊಂದುಲ್ಲೆ.
ಮಾತೆಲ್ಲ ಬುರ್ದು ಕರ್ದು ಬೈದ.
ಪಂಡ ದಾದ ಪನ್ನಾಗ ಎಂಕಲ್ ಪ್ಲಾನ್ ಮಸ್ತ್ ಮಲ್ತಿತ್ತ, ಬಟ್ ಅನ್ಫಾರ್ಚುನೇಟ್ಲಿ ಕ್ಯಾನ್ಸಲ್ ಆವನ್ಪುಂಡು ಮಾತ. ದಾಯೆ ಪನ್ನಾಗ due to rain, due to heavy rain. ಬೊಕ ಮೂಲು ಎಂಕುಲು ಶಾಂತಿ ಶಾಂತಿ. ಬೊಕ ಎಂಕುಲು ಆಕ್ಚುಲಿ ಇಡೆ ಪೋಯರ ಪಿದಡಿಯ ಓಡೆ ಪನ್ನಗ ಸೈನ್ಸ್ ಸೆಂಟರ್ ಬೊಕ 3ಡಿಗೆ ಪೂರ ಪಿಲಿಕುಲಡ ಪೋಯರ ಪಿದಡಿಯ. ಅವಳು ದಾದನ್ ಪನ್ನಗ ಎಂಕುಲು ಮೂಲಿ ಇಲ್ಲಡು ಪೂರ ತಿಂದದು ಪೂರ ಪೋನಗನೆ ಲೇಟ್ ಆಂಡು. ಆಕ್ಚುಲಿ ಅವು 2ಗ್ ಸ್ಟಾರ್ಟ್, 2 ಗಂಟೆ ದುಂಬು ಹೋಲ್ಪೋದು ಟಿಕೆಟ್ ದತ್ತ ನೋಡಿಗೆ. ಬಟ್ ಎಂಕುಲಡೆ ಪೋನಾಗ 2:10 ಸಮಥಿಂಗ್ ಅದಿತ್ತು. ನಂಚಕ್ಲು ಕ್ಲೋಸ್ ಪಂಡೇರು. I ಬೊಕ್ಕ ಅವ ಆಯ್ಜಿ. I ಬೊಕ್ಕ ಅಲ್ತಿರ್ದು ದೂರ ಬೋಪನ್ ದೂರ ಬೋಪನ್ ಬೀಚ್ ಮಾತೈತೆ ಆಲ್ಮೋಸ್ಟ್ ಕ್ಲೋಸ್. ಯಾಪಣ mangalore ರೆಡ್ ಅಲರ್ಟ್ ಕೊಡ್ತಾರತ, ಅಂಚನೆ ಬೀಚ್ ಪೂರ ಕ್ಲೋಸ್ ಆತನಿಗೆ. ಪಣ ನೀರಿಗೆ ಜಪ್ಪೆರ ಬುಡ್ಪುಜೇರು ಬೊಕ್ಕಡೆ ಪಕ್ಕಡೆ ರಿಸ್ಕ್ ದಾಯ ಪಂಡದು ಎಂಕಲ್ ಮಂದಿಜ. ಏ ದಾದ ಮುಟ್ಟುಡ್ಸೇನ್ ಮಾತಾ.
ಅವು ತಿಕ್ಕಿನ ಮತದ ಒಂದು ಮುಟ್ಟೊಂದು ಮತ್ತು ಉಲ್ಲೇರು ಆ ಮರತ್ತ ಮತ. ಸೊ ಇದು ಫೈನಲಿ ಎಂಕಲ್ ಕದ್ರಿ ಪಾರ್ಕ್ ಉಲ್ಲ ಆತೆ. That is the update. ಆಂಟಿನಕುಲು ಮಾತ ಅಲ್ಪ ನೆಟ್ ಎಕ್ಸಸೈಸ್ ಮನ್ಪಿನ ಮಾತ ಗೊಬ್ಬೊಂದುಲ್ಲೇರು. ಎಂಕಲ್ ಮೂಲು ಬತ್ತ. ಸೊ ಆತೆ ಆನ್ ಡಿಸೈಡ್ ಮಲ್ತಿತ್ತೆ ಆನ್ ಕಾಲೇಜಿಗೆ ಪೋಪೆ ಅಂದೆ. ದಾಯೆಪಂಡ ಎಂಕ್ಲೆಗ್ ಆಕಾರ ಉಂಡಾತಿನಿ ಕಾಲೇಜ್ ಎಂಕ್ಲೆನ ಫೆಸ್ಟ್. ಅಂಚ ಪೋದು ನನ್ನ ಫ್ರೆಂಡ್ಸ್ ಜಾಯಿನ್ ಆಪುನೆಟ್ ಉಲ್ಲ. Let see.
ಅವು ಪೀಸ್ ಪಂಡ.
ಗೈಸ್, ತೂಲೆ ನಮ್ಮ ಫ್ಲಾಗ್. ಅವು ಚಿರ್ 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 ಚಿರಿ ಮಂತ ಒಂದು ಪೋಂದುಲ್ಲೇರ್. ಆಕ್ಚುಲಿ ಮುಲ್ಪ ನೀರು ದುಂಡುಗೆ ಎಂಕಿದ ಮುಟ್ಟ ಗೊತ್ತಿಜ್ಜ ಉಂಡು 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 ಉಂಡು. ಯಾನ್ ಹೊರಲ್ಲ ಈ ಶೋ ಅಂತ ತೂತಿಲ್ಲ ಇಜ್ಜ. 5 ಗಂಟೆ ಬೊಕ್ಕಾಗೆ 5 ಗಂಟೆ ಮುಟ್ಟ ಎಂಕಲ್ ಎಂಕಲ್ ಬತ್ತೊಂದು ಇಜ್ಜಾನ್ ಫ್ರೆಂಡ್ಸ್ ಬರ್ದು ನಿಟ್ಟೆ ಎಂಕಲ್ ಮೂಲೆ ನಿಟ್ಟಡಿತ್ತಿನ ತಪಗ ಬರೊಂದಿತ್ತ. ಆಪಗ ಎಂಕಲ್ ಹೊರಳ ನೆನ್ ತೂತಿಜ. ಸೊ ಇನ್ನಿಲ್ಲ ತೂಪುಜ. ಸೊ
The Constitution of India.
Guys, ವೈಶುಗು ಮಾತೆಲ್ಲ ಸ್ಕಿನ್ ಕೇರ್ ಟಿಪ್ಸ್ ಕೊರೊಂದು ಲೇರ್. ಅಲ್ಲ ಸ್ಕಿನ್ ಚೂರು ಫುಲ್ ಪಿಂಪಲ್ಸ್ ಪಿಂಪಲ್ಸ್. ತನೇಶ್, ಸುರೇಶ್ ಚಿಕ್ಕ. ಬಸ್ ಟಿಪ್ಪೋಡು ಬೊಕ ಹೆಂಗ್ ಗೊತ್ತಿಜ್ಜಿ ಬೇಕು. ಬೊಕ ಹೆಂಗ್ ಗೊತ್ತಿಜ್ಜಿ ಉಂಡು.
ಸೊ ಗೈಸ್, ಕದ್ರಿ ಪಾರ್ಕ್ಡ್ದು ಯಾನ್ ಸೀದಾ ಎಂಕ್ಲ ಕಾಲೇಜಿಗೆ ಬತ್ತೆ. ಎಂಕ್ಲ ಕಾಲೇಜಿಡ್ ಆಕಾರ ಫೆಸ್ಟ್ ಆವೊಂದಿತ್ತಂಡು. ಅಕುಲ್ ಪೂರ ಇಲ್ಲಾಗ್ ಪೋಯೆರ್. ಮೂಲ್ ಬತ್ತದು ಯಾನ್ ಫೆಸ್ಟ್ ಅಟೆಂಡ್ ಆದ್ ನೈಟ್ ಡಿಜೆ ನೈಟ್ ಇತ್ತಂಡು. ಐನ್ಲ ಅಟೆಂಡ್ ಆದ್ ಎಂಕಲ್ ಇಲ್ಲ ಪೋಯ. ಇಲ್ಲ ಪೋನಾಗ ಮಸ್ತ್ ಲೇಟ್ ಆದಿತ್ತಂಡು. ಸೊ ಫೈನಲಿ ಯಾನ್ ಈ ವ್ಲಾಗ್ ನಿಡೆಗೆ ಎಂಡ್ ಮಲ್ತೊಂದುಲ್ಲೆ. I hope ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆದುಪ್ಪು. ವಿಡಿಯೋ ಮಿನಿ ಇಷ್ಟ ಆದಿತ್ತಂಡ ವಿಡಿಯೋಗೊಂಜಿ ಲೈಕ್ ಮನ್ಪ್ಲೆ. ಚಾನಲ್ಗೆ ನನ್ನ ಸಬ್ಸ್ಕ್ರೈಬ್ ಆದಿಜರ್ನಾಂಡ ಆಯ್ನಾತ್ ಬೇಗ ಸಬ್ಸ್ಕ್ರೈಬ್ ಮನ್ಪ್ಲೆ. ತಿಕ್ಕಗ ಪೊಸತ್ತು ವಿಡಿಯೋದೊಟ್ಟಿಗೆ. Until then, take care, bye.